ನಾವೀಗ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಡೂರು ಗ್ರಾಮದ ಕೃಷ್ಣಾ ನದಿ ತೀರದಲ್ಲಿ ಇರುವಂತಹದ್ದು ನೋಡ್ಬೋದು. ನದಿ ಇದೀಗ ಬೇಸಿಗೆ ಬರ್ತಾ ಇದೆ, ನದಿ ಒಣಗಿದೆ. ಆದರೆ ಇನ್ನೊಂದು ಕಡೆ ನೋಡ್ಬೋದು, ಇಲ್ಲಿ ಸಾಕಷ್ಟು ಅಧಿಕಾರಿಗಳು ಜಮಾವಣೆ ಆಗಿರುವಂಥದ್ದು, ಒಳಗಡೆ ಬೋಟ್ ಇಳಿದಿರುವಂಥದ್ದು. ಯಾಕಪ್ಪ ಅಂಥೇಳಿ ನಿಮಗೆ ಆಶ್ಚರ್ಯ ಆಗಿರ್ಬೋದು. ಯಾಕಂತಂದ್ರೆ ಇದನ್ನ ಮುಂದೆ ಜೂನ್ ಜುಲೈ ಮಂದ ಮಳೆಗಾಲದಲ್ಲಿ ಬರುವಂಥ ಪ್ರವಾಹ ಪರಿಸ್ಥಿತಿ ಹೇಗಿರುತ್ತೆ ಅನ್ನುವಂಥ ಅಣಕು ಪ್ರದರ್ಶನವನ್ನ ಕೊಡಲು NDRF, SDRF, Belagavi ಜಿಲ್ಲಾಡಳಿತ, ಚಿಕ್ಕೋಡಿ ತಾಲೂಕು ಆಡಳಿತ ಸೇರಿದಂತೆ ಸಾಕಷ್ಟು ಅಧಿಕಾರಿಗಳು ಇಲ್ಲಿ ಬಂದಿರುವಂಥದ್ದು. ಇದೀಗ ನಮ್ಮ ಜೊತೆಗೆ ಚಿಕ್ಕೋಡಿ ತಹಸೀಲ್ದಾರರು ಇರುವಂಥದ್ದು, ಅವರನ್ನ ಕೇಳೋಣ. ಸರ್, ಅಣಕು ಪ್ರದರ್ಶನ ಏನೇನ್ ಮಾಡಿದಿರಿ?
ಇವತ್ತು ಅಣಕು ಪ್ರದರ್ಶನ ನಡೆಸ್ತಾ ಇದ್ದೀವಿ. ಇವತ್ತು NDRF ಮತ್ತು SDRF, ಜಿಲ್ಲಾಡಳಿತ, ತಾಲೂಕಾಡಳಿತ ಸಹಯೋಗದೊಂದಿಗೆ ಇವತ್ತು ನಾವು ನೀರಿನಲ್ಲಿ ಸಿಲುಕಿದವರನ್ನು ರಕ್ಷಣೆ ಮಾಡೋದು ಮತ್ತು ನೀರಿನಲ್ಲಿ ಮನೆ ಮಠ ನುಗ್ಗಿದ ನೀರು ನುಗ್ಗಿದವರನ್ನು ರಕ್ಷಣೆ ಮಾಡೋದು ಮತ್ತು ಗಿಡಗಳಲ್ಲಿ ಸಿಕ್ಕದವರನ್ನು ರಕ್ಷಣೆ ಮಾಡೋದು, ಇನ್ನಿತರ ಅಣಕು ಪ್ರದರ್ಶನಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ತಾವೆಲ್ಲ ನೋಡಿದ್ದೀರಿ, ಅದೇ ರೀತಿ ನಾವು ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಉಪವಿಭಾಗಾಧಿಕಾರಿಗಳು ನಮ್ಮ ಜೊತೆಗಿರುವಂಥದ್ದು. ಸರ್, ರೆಸ್ಕ್ಯೂ ಮಾಡ್ತಾ ಇದ್ದಾರೆ, ಇದು ಅಣಕು ಪ್ರದರ್ಶನ ಏನು ಉದ್ದೇಶಕ್ಕೆ ಮಾಡ್ತಾ ಇರೋದು?
ಮೇನ್ ಉದ್ದೇಶ ಇದೆ ಪ್ರಿಪ್ರೇಷನ್ ಸ್ವಲ್ಪ ಇನ್ಕ್ರೀಸ್ ಮಾಡೋಣ, so that in case of any future floods, other district administration people and everyone is very prepared. ಮತ್ತು ಇನ್ನೊಂದು ಆಬ್ಜೆಕ್ಟಿವ್ ಇದೆ to increase coordination between different departments and people, and lastly to assess that what better can we do. So this are the main objectives with which we are operating this exercise, and ಬಹಳ ಜಾಸ್ತಿ ಲರ್ನಿಂಗ್ ಇದೆ, and this is what we want to achieve with this.
ಯಾವ ಯಾವ ಸಿಬ್ಬಂದಿ ಭಾಗವಹಿಸ್ತಾರೆ, ಯಾವ್ಯಾವ ಇಲಾಖೆಯವರೆಲ್ಲ ಇದೆ?
ಬೇರೆ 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 ಇಲಾಖೆ ಸಿಬ್ಬಂದಿ ಇದ್ದಾರೆ. ರೆವೆನ್ಯೂ ಡಿಪಾರ್ಟ್ಮೆಂಟ್ ಇದೆ, RDPR ಇದೆ, SDRF, NDRF, police, home guards, fire emergency services, like almost all departments that are essential, HESCOM, health department, ಬೇರೆ ಬೇರೆ department, all essential departments are working together, and this is the objective, in case of future emergencies, we all departments are united and to face such a problem.
ಅವರು ಫೈರ್ ಡಿಪಾರ್ಟ್ಮೆಂಟ್ದವರು ಇದ್ದಾರೆ, ಅವರನ್ನು ಕೇಳೋಣ. ಸರ್, ಏನು ಹೇಳ್ತಾರೆ?
ಇವಾಗ ನಮ್ಗೆ ಕಾಲ್ ಬಂದಿತ್ತು ರೀ ADC ಸರಿಂದ, ಈ ರೀತಿ ಫ್ಲಡ್ ಆಗಿದೆ, ಜಾಸ್ತಿ ಜನ ಆ ಕಡೆ ಸಿಕ್ಕಾಕೊಂಡಿದ್ದಾರಂತೆ. ಸೊ ನಮ್ಮ SDRF ಹಾಗೂ ಫೈರ್ ಡಿಪಾರ್ಟ್ಮೆಂಟ್ ಎರಡೂ ನಮ್ಮ ರೆಸ್ಕ್ಯೂ ಇಕ್ವಿಪ್ಮೆಂಟ್ಗಳು ಅಂದರೆ ಬೋಟ್ಗಳನ್ನ ತೊಗೊಂಬಂದ್ಬಿಟ್ಟು ನಾವಿಲ್ಲಿ ಹಾಕಿಬಿಟ್ಟು ಆ ಕಡೆಯಿಂದ ಒಂದು ಸುಮಾರು 3 ಟ್ರಿಪ್ ಮಾಡಿದ್ದಾರೆ ಇವಾಗ. ಸೊ ಅಪ್ರಾಕ್ಸಿಮೇಟ್ಲಿ ಒಂದು 25 ಜನನ ಅಲ್ಲಿಂದ ರೆಸ್ಕ್ಯೂ ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಏನೇನು ಸೇಫ್ಟಿ ಪ್ರಿಕಾಷನರಿ ಮೆಜರ್ಗಳನ್ನ ತೊಗೊಳ್ಬೇಕು ತೊಗೊಂಬಿಟ್ಟು ಅಲ್ಲಿಂದ ರೆಸ್ಕ್ಯೂನ ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲಿಂದ ನೆಕ್ಸ್ಟ್ ಜಿಲ್ಲಾ ಆಡಳಿತ ಏನು ಮಾಡುತ್ತೆ ಅಂದ್ರೆ ಇಲ್ಲ ಫಸ್ಟ್ ಏಡ್ ಒಂದು ಕ್ಯಾಂಪ್ ಮಾಡಿದೆ. ಸೊ ಫಸ್ಟ್ ಏಡ್ ಅಂದ್ರೆ ಅಲ್ಲಿಂದ ರೆಸ್ಕ್ಯೂ ಮಾಡ್ಕೊಂಡು ಬಂದವ್ರಿಗೆ ಏನೇ ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲಿ ಕಂಟಾಮಿನೇಟೆಡ್ ನೀರು ಕುಡಿಯೋದಾಗಿರ್ಬೋದು, ಇಂಜುರೀಸ್ ಆಗಿರ್ಬೋದು, ಅಂಥವ್ರನ್ನೆಲ್ಲ ಅಲ್ಲಿ ಹೋಗಿ ಫಸ್ಟ್ ಏಡ್ ಇದು ಮಾಡ್ತೀವಿ. ಅಲ್ಲಿಂದ
ಸರ್, ಈಗ ಇದು ಅಣುಕು ಪ್ರದರ್ಶನ ಏನ್ ಅನ್ನಿಸ್ತಾ ಇದೆ ಸರ್?
ಇದು ಅಣುಕು ಪ್ರದರ್ಶನ ಅನ್ನೋಕ್ಕಿಂತ ಒಂದು ಸಿನಾರಿಯೋನೇ ಇದು. ಆ್ಯಕ್ಚುಲಿ ಆದಾಗ ನಾವು ಏನೇನು ಮಾಡ್ತೇವೆ ಎಲ್ಲನೂ ಇವತ್ತು ಮಾಡ್ತಾ ಇದ್ದಾರೆ. ಸೊ ಇದೊಂದು ಪ್ರಿಪೇರ್ಡ್ನೆಸ್ ನಾವು ಒಂದು ಮಾಡೋದು. ಆ ಬಂದ ಸಂದರ್ಭದಲ್ಲಿ ಒಂದೇ ಟೈಮ್ ನಾವು ಮಾಡೋಕೆ ಹೋದ್ವಿ ಅಂತಂದ್ರೆ ಆಗಲ್ಲ. ಸೊ ಇವಾಗಿಂದ ನಾವು ಸ್ವಲ್ಪ ಅದ್ರ ಬಗ್ಗೆ ಪ್ರಿಪೇರ್ ಮಾಡ್ಕೊತಿದ್ವಿ ಅಂದರೆ ಎಲ್ಲರೂ ಅದ್ರ ಒಳಗಡೆ ಪರ್ಫೆಕ್ಟ್ ಆಗ್ತಾರೆ. ಸೊ ಇದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಪ್ರಾಕ್ಟೀಸ್ಗಳನ್ನ ನಾವು ಆವಾಗವಾಗ ಮಾಡ್ತಾ ಇದ್ವಿ ಅಂದರೆ ಆ್ಯಕ್ಚುಯಲ್ ಸಿನಾರಿಯೋ ಆದಾಗ ನಾವು ಈಸಿಯಾಗಿ ಅದನ್ನ ಹ್ಯಾಂಡಲ್ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಮಾಡ್ತಾ ಇದ್ವಿ.
ಈಗ ನಮ್ಮ ಜೊತೆಗೆ ADHO Chikkodi ADHO sir ಅವರು ಇರುವಂಥದ್ದು. ಸರ್, ಆರೋಗ್ಯ ಇಲಾಖೆಯಿಂದ ಏನೆಲ್ಲ ಈ ಅಣಕು ಪ್ರದರ್ಶನದಲ್ಲಿ ನೀವು ತಯಾರು ಮಾಡಿರುವಂಥದ್ದು?
ಇವಾಗ ನಮಗೆ ಜಿಲ್ಲಾಡಳಿತದಿಂದ ಈ ಕೃಷ್ಣಾ ನದಿಯಲ್ಲಿ ಪ್ರವಾಹ ಪರಿಸ್ಥಿತಿ ಆಗಿದೆ ಅಂತ ಒಂದು ಎಲ್ಲ DC ಸರ್ದಿಂದ ಆರ್ಡರ್ ಬಂತು. ಇಮಿಡಿಯೇಟಾಗಿ ನಾವು ಸುಮಾರು 5 ಟೀಮ್ಗಳನ್ನು ರಚಿಸಿ, ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಒಂದು ತಾಲೂಕಾದಲ್ಲಿ ರಚಿಸಿ, ಅದರೊಳಗೆಲ್ಲ ಸ್ಪೆಷಲಿಸ್ಟ್ ಇರ್ತಾರೆ. ಉಳಿದಿದ್ದೆಲ್ಲ 5 ಟೀಮ್ನಲ್ಲೇ ಎಲ್ಲ ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಎಲ್ಲ ಇಟ್ಟಿದ್ದೀವಿ. ಒಂದು ಇಮಿಡಿಯೇಟಾಗಿ ನದಿಯಿಂದ ತೊಗೊಂಡು ಬಂದಂಥವ್ರನ್ನ ಇಲ್ಲೇ ನದಿ ದಂಡೆಯಲ್ಲೇ ಒಂದು ರೆಸ್ಕ್ಯೂ ಟೀಮ್ ಮಾಡಿ ಅವ್ರಿಗೆ ಫಸ್ಟ್ ಏಡ್ ಟ್ರೀಟ್ಮೆಂಟ್ ನೋಡಿಕೊಂಡು ಅದ್ರ ಮೇಲೆ ನಾವು ಡಿಸೈಡ್ ಮಾಡಿಕೊಂಡು ತಾಲೂಕಾಗೆ ಶಿಫ್ಟ್ ಮಾಡೋದು, ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ಒಂದು ತಯಾರಿ ಇಟ್ಕೊಂಡಿದ್ದೀವಿ.
ಸರ್, ಈಗ ಅಣುಕು ಪ್ರದರ್ಶನ ಈಗಾಗಲೇ ಸಾಕಷ್ಟು ನೀವು 2-3 ಬಾರಿ ಪ್ರವಾಹದ ಪರಿಸ್ಥಿತಿನ ನೀವು ನಿಭಾಯಿಸಿದ್ರ. ಈಗ ಅಣುಕು ಪ್ರದರ್ಶನ ಇದೆ, ಮತ್ತೆ ಮುಂದೆ ನಿಮಗೆ ಯಾವ ಥರ ಹೆಲ್ಪ್ ಆಗ್ಬೋದು?
ನಮಗೆ ಈ ಅಣುಕ ಇದರಿಂದ ಈಗಿರ್ತಕ್ಕಂಥ ನಾವು ಮಾಡಿದ್ದು ಮತ್ತೊಂದು ಸ್ವಲ್ಪ ನಮಗೆ ಎಕ್ಸ್ಪೀರಿಯನ್ಸ್ ಸಿಗುವಂಥ ಒಂದು ತಯಾರಿಯಾಗಿದೆ. ಮೊದಲಕ್ಕೆ ಈ ರೆಸ್ಕ್ಯೂದೊಳಗೆ ನಾವು ಹಿಂದೆ 2005 ಮತ್ತು 2019ರಲ್ಲಿ ನೋಡಿದಂಥ ಪರಿಸ್ಥಿತಿ ಆದರೆ ನಾವು ಪ್ರಿಪೇರ್ನೆಸ್ ಮಾಡ್ಕೊಂಡಿದ್ವಿ ಆಲ್ರೆಡಿ. ನಮ್ಮ ಕನ್ಸರ್ನ್ಡ್ ಆಶಾಗಳಿಗೆ ಹಾಗೂ ಅಂಗನವಾಡಿ ಟೀಚರ್ಗಳಿಗೆ ಈ ಡೆಲಿವರಿ EDD ಸಮೀಪಿದ್ದಂಥವ್ರನ್ನ ಮೊದಲೇಕೆ ರೆಸ್ಕ್ಯೂ ಏರಿಯಾದಾಗ ಇಂಥ ಪರಿಸ್ಥಿತಿ ಬರ್ತೈತಿ ಅನ್ನುವಂಥವ್ರನ್ನ ಅವ್ರನ್ನ ಐಡೆಂಟಿಫೈ ಇಟ್ಕೊಂಡು ಅವ್ರನ್ನ ಮೊದಲೇಕೆ ಸ್ಥಳಾಂತರ ಮಾಡಿದ್ದೀವಿ. ಮತ್ತು ರೆಸ್ಕ್ಯೂ ಆದಂಥ ಜಾಗದಲ್ಲಿ ಕೆಲವೊಂದಿಷ್ಟು ಏಜ್ ಆದವ್ರಿಗೆ, ಕೋಮಾರ್ಬಿಡ್ ಪೇಷಂಟ್ಸ್ ಇದ್ದವ್ರಿಗೆ ಇಮಿಡಿಯೇಟ್ ತಯಾರಿ ಮಾಡುವಂಥ ತಯಾರಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡುವಂಥ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಈಗ ಇಲ್ಲಿವರೆಗೆ ನೋಡಿದ್ರೆ ಏನಂತಂದ್ರೆ ಸಾಕಷ್ಟು ಏನು ಅಣುಕು ಪ್ರದರ್ಶನದಲ್ಲಿ ನಾವು ನಿಜವಾಗಿ ಕೂಡ ಈ ಪ್ರವಾಹ ಬಂದ ಪರಿಸ್ಥಿತಿಯಲ್ಲಿ ಏನು ಪ್ರಿಕಾಕ್ಷನ್ ತಗೋಬೇಕು ಅದೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದೆ. ಈಗಾಗಲೇ ನಾವು 2-3 ಬಾರಿ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಿ ನಿಭಾಯಿಸಿದ್ದೇವೆ ಸಮರ್ಥವಾಗಿ. ಇದೀಗ ಮತ್ತೆ ಮುಂದೆ ಪ್ರವಾಹ ಸ್ಥಿತಿ ಬಂದರೂ ಕೂಡ ಅದನ್ನು ನಿಭಾಯಿಸಲು ಎಲ್ಲರೂ ನಾವು ಎಲ್ಲ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸನ್ನದ್ಧರಾಗಿ ಅನ್ನುವಂಥ ಮಾತುಗಳನ್ನು ಹೇಳಿರುವಂಥದ್ದು. Chandrashekhar Chinkekar, News Hunt Kannada, Chikkodi.